ಪ್ರೀತಿಯ ವಿದ್ಯಾರ್ಥಿಗಳೇ, ಈ ದಿನ ನಾವು ವಾರ್ಷಿಕ ಪರೀಕ್ಷೆಯಲ್ಲಿ ಬರುವಂತಹ ಪತ್ರಲೇಖನಗಳ ಬಗ್ಗೆ ಚರ್ಚೆಯನ್ನು ಮಾಡೋಣ. ಪತ್ರಲೇಖನ ಬರಿಬೇಕಂದ್ರೆ ಒಂದು, ನೀವು ಭಾಷಾ ವಿಷಯಕ್ಕೆ ಸಂಬಂಧಿಸಿದಂತೆ ಕನ್ನಡ ಆಗಿದ್ದರೆ ಒತ್ತಾಕ್ಷರ, ದೀರ್ಘ ಮತ್ತು ಕೊಂಬುಗಳು, ಅಲ್ಪಾವರಣ, ಪುಷ್ಪಾವರಣ, ಆಶ್ಚರ್ಯಕರ ಚಿಹ್ನೆ, ಪ್ರಶ್ ಪ್ರಶ್ನಾರ್ಥಕ ಚಿಹ್ನೆ ಇವುಗಳನ್ನು ಸರಿಯಾಗಿ ಬಳಸಬೇಕು. ಅಕ್ಷರಗಳು ದುಂಡಾಗಿ ಇರಬೇಕು. ಇದರಿಂದ ನೋಡಿದವರಿಗೆ ಆ ಒಂದು ಲೆಟರ್ ಆಗಲಿ ಅಥವಾ ನೀವು ಬರೆದಂಥ ವಿಷಯವನ್ನು ನೋಡಿದ ತಕ್ಷಣ ಮನಸ್ಸಿಗೆ ಮುದನ್ನು ನೀಡುವಂತಹ ಒಂದು ಉತ್ತರ ಪತ್ರಿಕೆ ಆಗಬೇಕು. ಆದ್ದರಿಂದ ನೀವು ಇಲ್ಲಿ ಬರೆಯುವಂತಹ ಪತ್ರಲೇಖನಗಳು ಕೆಲವೊಂದು ಹಂತಗಳನ್ನು ಅನುಸರಿಸಿರುತ್ತವೆ. ಆ ಹಂತಗಳಿಗೆ ಇಂತಿಷ್ಟು ಅಂಕಗಳಂತ ಇರುತ್ತೆ. ಆ ಅಂಕಗಳು ನೀವು ಪ್ರತಿಯೊಂದು ಹಂತವನ್ನು ಸಹ ಇಲ್ಲಿ ಬರೀಲೇಬೇಕಾಗುತ್ತೆ. ಆ ಹಂತಗಳು ಯಾವುವು ಅನ್ನೋದನ್ನು ನಾನು ಇವತ್ತು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ನೀವು ಸಹ ಒಂದು ನೋಟ್ಬುಕ್ ಪೆನ್ನನ್ನು ತೆಗೆದುಕೊಂಡು ಬರಿತಾ ಹೋಗಿ. ಇಲ್ಲಿ ಏನಿದೆ, ನಿಮ್ಮ ಎಸ್ ಎಸ್ ಎಲ್ ಸಿ ವರ್ಗಾವಣೆ ಪತ್ರ ಮತ್ತು ಅಂಕಪಟ್ಟಿಗಳನ್ನು ಕೊಡುವಂತೆ ಕೋರಿ ನಿಮ್ಮ ಮುಖ್ಯ ಶಿಕ್ಷಕರಿಗೆ ಮನವಿ ಮನವಿ ಪತ್ರ ಬರೆಯಿರಿ. ಎಸ್ ಎಸ್ ಎಲ್ ಸಿ ಮತ್ತು ವರ್ಗಾವಣೆ ಪತ್ರ, ನೀವು ಎಸ್ ಎಸ್ ಎಲ್ ಸಿ ಮುಗಿಸಿದ ನಂತರ ನೀವೊಂದು ಮುಖ್ಯೋಪಾಧ್ಯಾಯರಿಗೆ ಲೆಟರ್ ಬರೀಬೇಕಾಗುತ್ತೆ. ನಿಮ್ಮ ಎಸ್ ಎಸ್ ಎಲ್ ಸಿ ಮತ್ತು ವರ್ಗಾವಣೆ ಪತ್ರ ಅಂದರೆ ಟಿ ಸಿ ಮತ್ತು ಅಂಕಪಟ್ಟಿಗಳನ್ನು ಕೊಡುವಂತೆ ಕೋರಿ ನಿಮ್ಮ ಮುಖ್ಯ ಶಿಕ್ಷಕರಿಗೆ ಒಂದು ರಿಕ್ವೆಸ್ಟ್ ಲೆಟರ್ ಬರೀಬೇಕಾಗಿದೆ. ಅದಕ್ಕೆ ಇಲ್ಲಿ ಅನುಸರಿಸುವಂಥ ಹಂತಗಳು ಯಾವ್ಯಾವು ಅನ್ನೋದನ್ನು ನೋಡುತ್ತಾ ಹೋಗೋಣ. ಮೊದಲಿಗೆ ಏನು ಮಾಡಬೇಕು, ಇಲ್ಲಿ ನೀವು ಬರೆಯುವಂತಹ ಲೆಟ್ರ್ ಏನಿದೆ ಅಲ್ಲ, ಭಾಳಷ್ಟು ದುಂಡಾಗಿರಲಿ, ಅಕ್ಷರಗಳು ಭಾಳಷ್ಟು ದುಂಡಾಗಿರಬೇಕು, ನೀಟಾಗಿ ಕಾಣಬೇಕು. ಇಲ್ಲಿ ನೋಡಿ, ಮೊದಲಿಗೆ ಇಂದ ಬರಿಬೇಕು. ಇಂದ, ಹೌದಾ? ಇಂದ, ಯಾರಿಂದ? ಇದು ನಿಮ್ಮಿಂದ. ಇಲ್ಲಿ ಯಾವುದೇ ಹೆಸರನ್ನು ಕೊಟ್ಟಿಲ್ಲ. ಒಂದು ವೇಳೆ ಹೆಸರನ್ನು ಹೇಳಿದ್ರು, ರವಿ, ಸೃಜನ್ ಅಂತ ಹೇಳಿದರೆ ಇಲ್ಲಿ ನೀವೇನು ಮಾಡಬೇಕು, ಇಂದ ಆ ಹೆಸರುಗಳನ್ನು ಬಳಕೆ ಮಾಡ್ಕೋಬೇಕು. ಇಲ್ಲಾಂದರೆ ನೀವು ಯಾವುದಾದ್ರೂ ಒಂದು ಹೆಸರನ್ನು ಇಲ್ಲಿ ಬರಿಬಹುದು. ಇಲ್ಲಿ ನೋಡಿ, ಇಂದ ಒಂದು ಯಾವುದಾದ್ರೂ ಹೆಸರು ತಗೋರಿ, ಸುಮಲತಾ, why are, right? ಈ ರೀತಿ ಬರೀರಿ. ಏನು ನೆಕ್ಸ್ಟ್ ಯಾವುದು, ಯಾವುದಾದರೂ ಒಂದು ಊರು, ಹೌದಾ? ಜಿ ಎಚ್ ಎಸ್ ಹೊಸಕೋಟೆ, ಇಂಗ್ಲೀಷ್ನಲ್ಲಿ ಬರೆದೆ ನಾನು. ಇಲ್ಲ ನೀವೇನು ಮಾಡ್ರಿ, ಸರಕಾರಿ ಪ್ರೌಢ ಶಾಲೆ ಹೊಸಕೋಟೆ.
ಹೊಸಕೋಟೆ ಅಂತ ಬರೀರಿ. ಹೌದಾ? ಕನ್ನಡ ಲೆಟ್ರ್ ಆಗಿರೋದ್ರಿಂದ ಇಲ್ಲಿ ನೀವು ಇಂಗ್ಲೀಷ್ ಬರೆಯೋದು ವರ್ಜ್ಯ ಇದೆ. ಇಂಗ್ಲೀಷನ್ನು ಬಳಕೆ ಮಾಡ್ಕೋಬೇಡ್ರಿ. ಏನು ಮಾಡ್ರಿ, ಸುಮಲತಾ why are ಇದು ಸಹ ಏನು ಮಾಡ್ರಿ, ಕನ್ನಡದಾಗೆ ಬರೀರಿ. ಇನ್ನೊಂದು ಸಲ ಹೇಳ್ತೀನಿ ನೋಡ್ರಿ. ಇಂದ Sumalatha Y R G H S Hosakote, Hosakote. ಇದು ಇಂದಾಯಿತು. ಪಿನ್ ಕೋಡ್ ಗೊತ್ತಿದ್ದರೆ ಬರೀರಿ, ತಾಲೂಕು ಗೊತ್ತಿದ್ದರೆ ಅದು ಸಹ ಬರೀರಿ, ತಾಲೂಕು, ಜಿಲ್ಲೆ. ಹೌದಾ? ನಿಮಗೆ ಯಾವ ತಾಲೂಕಿದೆ ಅದನ್ನು ನೀವು ಬರಿಬೋದು. ಯಾವುದಾದ್ರೂ ಒಂದು ರಾಣೆಬೆನ್ನೂರು ಅಂತ ಬರೀತಾ ಇದ್ದೀನಿ ನಾನು. ರಾಣೆಬೆನ್ನೂರು ಜಿಲ್ಲೆ ಒಂದು ಯಾವುದು ಗೊತ್ತಿದೆ ಅದನ್ನು ನೀವು ಬರಿಬೋದು. ನೆಕ್ಸ್ಟ್ ಇದಾದ ನಂತರ ಏನು ಮಾಡ್ರಿ ನೀವು ಅಂತಂದರೆ, ಯಾರಿಗೆ ಬರಿತಾ ಇದ್ದೀರಿ, ಯಾರಿಗೆ ಬರಿತಾ ಇದ್ದೀರಿ, ಇಲ್ಲಿ ಗೆ ಗೆ ಅಂತ ತೆಗೆದುಕೊಳ್ರಿ. ಯಾರಿಗೆ ಬರಿತಾ ಇದ್ದೀರಿ ಅಂದ್ರೆ ಮುಖ್ಯೋಪಾಧ್ಯಾಯರು, ಮುಖ್ಯೋಪಾಧ್ಯಾಯರು, ಹೌದಾ? ಸರಕಾರಿ ಪ್ರೌಢ ಶಾಲೆ ಹೊಸಕೋಟೆ, ಹೊಸಕೋಟೆ, ಹೌದಾ? ಜಿಲ್ಲೆ, ಸಾರಿ ತಾಲೂಕು ಬರೀರಿ, ರಾಣೆಬೆನ್ನೂರು, ಬೆನ್ನೂರು. ಜಿಲ್ಲೆ ಒಂದು ನಿಮ್ಮದು ಯಾವುದಿದೆ ಆ ಜಿಲ್ಲೆಯನ್ನು ಬರಿಬೇಕು. ನೆಕ್ಸ್ಟ್ ಇಲ್ಲಾದ ನಂತರ ಮಾನ್ಯರೇ, ಇಲ್ಲಿ ಮಾನ್ಯರೇ ಅಂತ ತೆಗೆದುಕೊಳ್ರಿ. ಇಲ್ಲಿ ಒಟ್ಟ ನೀವು ಕನ್ನಡದ್ದು ಬರಿಬೇಕಾದ್ರೆ, ಲೆಟ್ರ್ ಬರಿಬೇಕಾದ್ರೆ ಯಾವುದೇ ಒಂದು ಇಂಗ್ಲೀಷ್ ಅಕ್ಷರಗಳನ್ನು ಬಳಕೆ ಮಾಡ್ಕೋಬೇಡ್ರಿ. ಇದರಿಂದ ಸಹ ಕೆಲವರು ವ್ಯಾಲ್ಯೂಯೇಷನ್ ಮಾಡಬೇಕಾದಾಗ ಏನು ಮಾಡ್ತಾರೆ ಅಂದರೆ ಅಂಕಗಳನ್ನು ಕೊಡೋದಿಲ್ಲ. ಆದ್ದರಿಂದ ಕನ್ನಡ ವಿಷಯ ಆಗಿರೋದ್ರಿಂದ ನೀವೇನು ಮಾಡಿರಿ, ಎಲ್ಲ ಅದನ್ನು ಕನ್ನಡದಲ್ಲಿ ಬರ್ರಿ. ನಾನೀಗ ಬರೆದಿದ್ದೆ ಅದನ್ನು ಅದನ್ನು ಅಳಗಿಸಿ ಪುನಃ ಏನು ಮಾಡಿದ್ದೀನಿ, ಕನ್ನಡದಲ್ಲೇ ಅಚ್ಚ ಕನ್ನಡದಲ್ಲಿ ಬರಿತಾ ಇದ್ದೀನಿ. ಇನ್ನು ಮಾನ್ಯರೇ ಅಂತ ತೆಗೆದುಕೊಳ್ಳ್ರಿ. ಮಾನ್ಯರೇ, ಮಾನ್ಯರೇ ಆದಿಂದ ವಿಷಯ, ವಿಷಯ ಏನಿದೆ, ಏನು ವಿಷಯ ಕೊಟ್ಟಿದ್ದಾರೆ ನಿಮಗಂದರೆ ಟಿ ಸಿ ಕೊಡುವ ಕುರಿತು, ವರ್ಗಾವಣೆ ಪತ್ರ ಮತ್ತು ಅಂಕಪಟ್ಟಿಗಳನ್ನು ನೀಡುವ ಕುರಿತು ಅಂತ ಇದೆ. ನೀವೇನು ಬರೀರಿ, ನನ್ನ S S L C ವರ್ಗಾವಣೆ ಪತ್ರ, ಎಸ್ ಎಸ್ ಎಲ್ ಸಿ ವರ್ಗಾವಣೆ ಪತ್ರ ಮತ್ತು ಅಂಕಪಟ್ಟಿಗಳನ್ನು ಅಂಕ ಪಟ್ಟಿಗಳನ್ನು ನೀಡುವ ಕುರಿತು ನೀಡುವ ಕುರಿತು ಅಥವಾ ನೀಡಬೇಕೆಂದು ಕೋರಿ ಅಂತಲೂ ಮಾಡ್ಬೋದು. ನೀಡುವ ಕುರಿತು ನೀಡುವ ಕುರಿತು ಅಥವಾ ನೀಡಬೇಕೆಂದು ಕೋರಿ, ಅಷ್ಟು ಸಹ ಎರಡೂ ಬರಿಬೋದು ನೀವು. ಇದಾದ ನಂತರ ವಿಷಯ. ಈಗ ನೇರವಾಗಿ ವಿಷಯಕ್ಕೆ ಬರ್ರಿ. ಮೇಲ್ಕಾಣಿಸಿದ ಮೇಲ್ಕಾಣಿಸಿದ ನಾನು ಅಂದರೆ ಅಲ್ಲೇನು ಬರ್ದೀವಿ? ಸುಮಲತಾ why are ಅಂತ ಬರ್ದೀವಿ. ನಾನು ಅಂದರೆ ಯಾರು? ಸುಮಲತಾ why are. ನಾನು ತಮ್ಮ ಪ್ರೌಢ ಶಾಲೆಯಲ್ಲಿ ಎಂಟನೇ ಎಂಟನೇ ತರಗತಿಯಿಂದ ತರಗತಿಯಿಂದ ಹತ್ತನೇ ತರಗತಿ, ಅಲ್ಲಿ ಎಂಟನೇ ತರಗತಿಯಿಂದ ಎಂಟನೇ ತರಗತಿ ಜಾಯಿನ್ ಆಗಿದ್ರೆ ಅಂದರೆ ಎಂಟನೇ ತರಗತಿಯಿಂದ ಅಂತ ಹಾಕ್ರಿ. ಇಲ್ಲ ಒಂಬತ್ತನೇ ಕ್ಲಾಸಿಗೆ ಜಾಯಿನ್ ಆಗಿದ್ರೆ ಒಂಬತ್ತನೇ ಒಂಬತ್ತನೇ ಕ್ಲಾಸ್ ಅಂತ ಹಾಕ್ಬೋದು. ಎಂಟನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ತರಗತಿಯವರೆಗೆ ವ್ಯಾಸಂಗ ಮಾಡಿ ವ್ಯಾಸಂಗ ಮಾಡಿ ಎಷ್ಟನೇ ಇಸ್ವಿ ಹಾಕ್ಬೇಕು ನೀವು? ಇಲ್ಲ ನಾನೊಂದು ಹಾಕ್ತೀನಿ, ಏಪ್ರಿಲ್ ಎರಡು ಸಾವಿರದ ಹದಿನೇಳು ಅಂತ ಹಾಕ್ತೀನಿ ನಾನು. ಹೌದಾ? ಏಪ್ರಿಲ್ ಎರಡು ಸಾವಿರದ ಹದಿನೇಳು ನಿಮ್ಗೆ ಯಾವ್ದು ಬೇಕಾದರೂ ಹಾಕೋಬೋದು ನೀವು. ಏಪ್ರಿಲ್ ಎರಡು ಸಾವಿರದ ಹದಿನೇಳರ ಹದಿನೇಳನೇ ವರ್ಷ ನಡೆದ S S L C S S L C ಪರೀಕ್ಷೆಯಲ್ಲಿ ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಿದ್ದೇನೆ ಉತ್ತೀರ್ಣನಾಗಿದ್ದೇನೆ ಉತ್ತೀರ್ಣನಾಗಿದ್ದೇನೆ. ನನ್ನ ಫುಲ್ ಪಾಯಿಂಟ್ ಹಾಕಬೇಕು. ನನ್ನ ಮುಂದಿನ ಪಿ ಯು ಸಿ ಮಾಡಬೇಕಲ್ಲ, ಅದಕ್ಕಾಗಿ ಮುಂದಿನ ವಿದ್ಯಾಭ್ಯಾಸಕ್ಕೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಏನೇನು ಬೇಕಾಗ್ತವ? ವರ್ಗಾವಣೆ ಪತ್ರ ಬೇಕಾಗುತ್ತೆ. ವರ್ಗಾವಣೆ ಪತ್ರ ಅಂದರೆ ಟಿ ಸಿ, ವರ್ಗಾವಣೆ ಪತ್ರ ಮತ್ತು ಅಂಕಪಟ್ಟಿಗಳ ನೋಡ್ರಿ, ಇಲ್ಲಿ ಮಾರ್ಕ್ಸ್ ಕಾರ್ಡ್ ಅಂತ ನಾನು ಬಳಕೆ ಮಾಡಿಲ್ಲ. ಪ್ಯೂವರ್ ಕನ್ನಡದಲ್ಲಿ ಅಂಕಪಟ್ಟಿ, ಅಂಕಪಟ್ಟಿಗಳ ಅವಶ್ಯಕತೆ ಅವಶ್ಯಕತೆ ಇರುತ್ತದೆ. ಇದನ್ನು ಬೇರೆ ಕಾಲೇಜಿನವರು ಕೇಳ್ತಾರೆ ಪಿ ಯು ಸಿಗೆ ಹಾಕಿದಾಗ. ಫುಲ್ ಪಾಯಿಂಟ್. ಕಾರಣ ತಾವುಗಳು ರೆಸ್ಪೆಕ್ಟ್ ಕೊಡಬೇಕಾಗತ್ತೆ, ಆದ್ದರಿಂದ ಅವ್ರಿಗೆ ಏನಂತ ಕರಿಬೇಕು? ತಾವುಗಳು. ನನ್ನ ವರ್ಗಾವಣೆ ಪತ್ರ ಮತ್ತು ಅಂಕ ಅಂಕಪಟ್ಟಿಗಳನ್ನು ಅಂಕಪಟ್ಟಿಗಳನ್ನು ನೀಡಬೇಕೆಂದು ವಿನಂತಿ. ಇಲ್ಲಿಗೆ ಮುಗೀತು. ಇಲ್ಲೇನು ಮಾಡ್ರಿ, ನೆಕ್ಸ್ಟ್ ಅವ್ರಿಗೆ ಮರ್ಯಾದೆ ಕೊಡಬೇಕಲ್ಲ, ಆದ ಆದ್ದರಿಂದ ಗೌರವಗಳೊಂದಿಗೆ ಗೌರವಗಳೊಂದಿಗೆ ಇಷ್ಟು ಬರೆದು ಇಲ್ಲಿ ತಮ್ಮ ವಿಶ್ವಾಸಿ ಅಂತ ಬರೀರಿ. ಇಲ್ಲೊಂದು ಸೈ ಮಾಡ್ರಿ. ನೆಕ್ಸ್ಟ್ ಇಲ್ಲಿ ಹೆಸರು, ನಿಮ್ಮ ಹೆಸರು ಏನು ಬರ್ದಿದ್ರಿ? Sumalatha Y R, Sumalatha Y R, Y R ಅಂತ ಬರೀರಿ. ಇಲ್ಲಿ ನೆಕ್ಸ್ಟ್ ಸ್ಥಳ ಬರೀಬೇಕು. ಸ್ಥಳ, ದಿನಾಂಕ, ಸ್ಥಳ ಯಾವುದು? ಹೊಸಕೋಟೆ ಅಂತ ಹಾಕಿದ್ದೀನಿ, ಹೊಸಕೋಟೆ. ನೆಕ್ಸ್ಟ್ ಇಲ್ಲಿ ಒಂದು ದಿನಾಂಕ, ಯಾವ ದಿನಾಂಕ ಇದೆ ಆ ದಿನಾಂಕ ಹಾಕಿದರೆ ನಡೀತದೆ, ಹೌದಾ? ನೀವು ಯಾವಾಗ ಬರೀತಿರ್ತೀರಲ್ಲ ಆ ಒಂದು ದಿನಾಂಕ ಹಾಕಿದರೆ ಓಕೆ. ಇದು ಏನಾಯಿತು? ನಿಮ್ಮ ಎಸ್ ಎಸ್ ಎಲ್ ಸಿ ವರ್ಗಾವಣೆ ಪತ್ರ ಮತ್ತು ಅಂಕಪಟ್ಟಿಗಳನ್ನು ಕೊಡುವಂತೆ ಕೋರಿ ನಿಮ್ಮ ಮುಖ್ಯ ಶಿಕ್ಷಕರಿಗೆ ಮನವಿ ಪತ್ರ. ಮೊದಲೇನು ಮಾಡಬೇಕು? ಇಂದ ಬರಿಬೇಕು. ಮೊದಲನೇ ಹಂತ ಇಂದ, ಪ್ರತಿಯೊಂದು ಹಂತಕ್ಕೂ ಇಲ್ಲಿ ಅಂಕಗಳಿರುತ್ತವೆ. ಇಂದ ನೆಕ್ಸ್ಟ್ ಏನು ಮಾಡಬೇಕು? ಮುಖ್ಯೋಪಾಧ್ಯಾಯರು, ಮಾನ್ಯರೇ, ವಿಷಯ, ವಿಷಯದಿಂದ ಮೇಲ್ಕಾಣಿಸಿದ ವಿಷಯ ಇಲ್ಲಿ ವಿವರಣೆ ಬರಬೇಕು. ನಂತರ ಇಲ್ಲಿ ಗೌರವಗಳೊಂದಿಗೆ ಸ್ಥಳ, ನೆಕ್ಸ್ಟು ತಮ್ಮ ವಿಶ್ವಾಸಿ ಅಂತ ಬರೀಬೇಕು. ನೆಕ್ಸ್ಟ್ ಪತ್ರಲೇಖನ ನೋಡಿ. ನಿಮ್ಮನ್ನು ಶಿರಸಿಯ ಸುಜಯ್ ಎಂದು ಭಾವಿಸಿಕೊಂಡು ಮೈಸೂರಿನ ವಿಜಯನಗರ ಬಡಾವಣೆಯ ಗೆಳೆಯನಾದ ತೇಜಸ್ವಿಗೆ ಶೈಕ್ಷಣಿಕ ಪ್ರವಾಸದ ವಿವರನ್ನು ತಿಳಿಸಿ ಪತ್ರ ಬರೆಯಿರಿ. ಇದು ವಿಭಿನ್ನವಾಗಿದೆ ನೋಡಿ. ಇಲ್ಲಿ ಏನೇನು ಮಾಡಬೇಕು? ಇಲ್ಲಿ ನಿಮ್ಮ ಫ್ರೆಂಡ್ಗೆ ಬರಿತಾ ಇದ್ದೀರಿ, ಆದ್ದರಿಂದ ಇಲ್ಲಿ ಇಂದ ಇಲ್ಲಿ ಹಾಕಬೇಕು. ಇದ್ರದ್ದು ಹಂತಗಳು ಬದಲಾವಣೆ ಇರುತ್ತೆ. ಇಂದ ಯಾರು? ಸುಜಯ್ L K, Sujay L K. ಹೌದಾ? ಇನ್ನು ಏನಾದರೂ ಒಂದು ಅಡ್ರೆಸ್ ಬೇಕಲ್ಲ, ಮನೆ ಸಂಖ್ಯೆ ಇಪ್ಪತ್ನಾಲ್ಕು, ಎರಡನೇ ಅಡ್ಡ ರಸ್ತೆ, ಗಾಂಧಿನಗರ, ಶಿರಸಿ. ನಾವೊಂದು ಅಡ್ರೆಸ್ ಕೊಟ್ಟೆ, ಹೌದಾ? ಸುಜಯ್ ಅಂತ ಅಷ್ಟೇ ಹೇಳ್ಯಾರ, ಶಿರಸಿಯ ಸುಜಯ್ ಅಂತ ಹೇಳ್ಯಾರ, ಆದ್ದರಿಂದ ಶಿರಸಿ ಬಂತು. ಇನ್ನು ಮೈಸೂರು ವಿಜಯನಗರ ಬಡಾವಣೆ ಗೆಳೆಯನಾದ ಅವನಿಗೆ ಬರಿಬೇಕಾಗಿದೆ. ಇನ್ನು ಇಂದಾದಿಂದ ನೋಡ್ಕೊಳ್ರಿ, ಇಲ್ಲಿ ನೆಕ್ಸ್ಟ್ ಪಾಯಿಂಟ್ ಏನು ಬರಿಬೇಕು? ಪ್ರೀತಿಯ, ಹೌದಾ? ಪ್ರೀತಿಯ ಗೆಳೆಯನಾದ ಗೆಳೆಯನಾದ ತೇಜಸ್ವಿಗೆ ತೇಜಸ್ವಿಗೆ ನಿನ್ನ ಗೆಳೆಯನಾದ ನಿನ್ನ ಗೆಳೆಯನಾದ ಸುಜಯ್ನ ಸುಜಯ್ನ ವಂದನೆಗಳು ವಂದನೆಗಳು. ನಾನು ಫುಲ್ ಪಾಯಿಂಟ್, ನಾನು ಇಲ್ಲಿ ಕ್ಷೇಮ, ನಾನು ಇಲ್ಲಿ ಕ್ಷೇಮ. ಹೌದಾ? ನಿನ್ ನೀನು ಕ್ಷೇಮವೆಂದು ನೀನು ಕ್ಷೇಮವೆಂದು ಭಾವಿಸಿರುವೆ ಭಾವಿಸಿರುವೆ ನೀನು ಕ್ಷೇಮವೆಂದು ಭಾವಿಸಿರುವೆ. ಇಷ್ಟಾದ ನಂತರ ಏನು ಮಾಡು, ಮತ್ತೆ ಏನು ಮಾಡಬೇಕು ನಾವು? ನಾವು ನಮ್ಮ ಶಾಲೆಯಿಂದ ನಮ್ಮ ಶಾಲೆಯಿಂದ ಶೈಕ್ಷಣಿಕ ಪ್ರವಾಸವೆಂದು ಎಲ್ಲಿಗೆ ಹೋಗ್ತಾ ಇದ್ರೆ ಅಲ್ಲಿ ಬರೀರಿ, ಹಂಪಿನೋ ಅಥವಾ ಬೆಂಗಳೂರು, ಮೈಸೂರು. ಹಂಪಿಗೆ ಹೋಗಿದ್ದೆವು, ಹಂಪಿಗೆ ಹೋಗಿದ್ದೆವು. ಹಂಪಿಯ ಅಲ್ಲಿದೊಂದು ಸ್ವಲ್ಪ ವರ್ಣನೆ ಬೇಕಲ್ಲ. ಹಂಪಿಯ ವಿಜಯನಗರ ಸಾಮ್ರಾಜ್ಯದ ಸಾಮ್ರಾಜ್ಯದ ರಾಜಧಾನಿ ಯಾಗಿತ್ತು ರಾಜಧಾನಿ ಯಾಗಿತ್ತು. ಇದ್ರ ಬಗ್ಗೆ ಅಲ್ಲಿ ಏನು ನೋಡಿದ್ರಿ, ಅಲ್ಲಿ ಏನೇನು ಮಾಡಿದ್ರಿ ಅನ್ನೋದ್ರ ಬಗ್ಗೆ ಚರ್ಚೆ ಆಗಬೇಕು. ಅದು ಅದು ಶಿಲ್ಪ ಕಲಾ ವೈಭವದಿಂದ ಶೋಭಿಸುತ್ತಿತ್ತು ಶಿಲ್ಪಕಲಾ ವೈಭವದಿಂದ ಶೋಭಿಸುತ್ತಿತ್ತು. ನೆಕ್ಸ್ಟ್, ದೇಶ ವಿದೇಶಗಳಿಂದ, ಅಲ್ಲೇನೇನು ನೋಡಿದ್ರಿ? ದೇಶ ವಿದೇಶಗಳಿಂದ ಜನರು ಸಹ ಆಗಮಿಸ್ತಾರಲ್ಲಿ. ದೇಶ ವಿದೇಶಗಳಿಂದ ಪ್ರವಾಸಿಗರನ್ನು ತನ್ನ ಕಡೆಗೆ ಆಕರ್ಷಿಸುತ್ತಿತ್ತು ಅಥವಾ ತನ್ನ ತನ್ನತ್ತ ತನ್ನತ್ತ ಸೆಳೆಯುತ್ತಿದೆ ಸೆಳೆಯುತ್ತಿವೆ ಅಷ್ಟನ್ನು ಬರಿಬೋದು. ಅಲ್ಲಿನ ಮತ್ತಲ್ಲೇನು ನೋಡಿದ್ರಿ? ಅಲ್ಲಿನ ವಿರೂಪಾಕ್ಷ ದೇವಾಲಯ ಕಣ್ಮನ ಸೆಳೆಯುತ್ತದೆ. ಸ್ವಲ್ಪ ವರ್ಣನೆ ಮಾಡಿ ಬರಿಬೇಕು. ಹಾಗೆಯೇ ಮತ್ತೆ ನೋಡಿದ್ರಿ ಅಲ್ಲಿ, ಹಾಗೆಯೇ ಹಜಾರ ರಾಮ ದೇಗುಲ ದೇಗುಲ ಸಾಸಿವೆ ಕಾಳು ಗಣಪ, ಉಗ್ರ ನರಸಿಂಹಮೂರ್ತಿ, ಉಗ್ರ ನರಸಿಂಹ ಕಾಮ ಹಾಕ್ತಾ ಬರೀತಾ ಇದ್ದೀನಿ, ಉಗ್ರ ನರಸಿಂಹ ಮೂರ್ತಿಗಳನ್ನು ಕಾಣಬಹುದು ಕಾಣಬಹುದು. ನಂತರ ಕಲ್ಲಿನಿಂದ ಮಾಡಿದ ಕಲ್ಲಿನಿಂದ ಮಾಡಿದ ರಥದ ಗಾಲಿಗಳು ಚಲಿಸುತ್ತವೆ ಚಲಿಸುತ್ತವೆ ಫುಲ್ ಪಾಯಿಂಟ್ ಎಂದು ಚಲಿಸುತ್ತವೆ. ಇನ್ನು ಕಲ್ಲಿನಲ್ಲಿ ಸ ರಿ ಗ ಮ ಪ ದ ನಿ ಇವೆಲ್ಲ ಕಾಮ ಹಾಕೋತಾ ಬರಿಬೇಕು. ಸರಿಗಮ ಪದನಿ ಸಂಗೀತ ಸಂಗೀತ ಒಟ್ಟಾರೆ ಒಟ್ಟಾರೆಯಾಗಿ ಹಂಪೆಯ ನೋಟ ಹಂಪೆಯ ನೋಟ ನನ್ನ ಕಣ್ಣಲ್ಲಿ ನನ್ನ ಕಣ್ಣಲ್ಲಿ ನನ್ನ ಕಣ್ಣಲ್ಲಿ ಹಾಗೆಯೇ ಹಾಗೆಯೇ ಉಳಿದುಕೊಂಡಿದೆ ಉಳಿದುಕೊಂಡಿದೆ. ಹೌದಾ? ಮುಂದಿನ ಪತ್ರದಲ್ಲಿ ಎಂಡ್ ಮಾಡಬೇಕಾದ್ರೆ ಮುಂದಿನ ಪತ್ರದಲ್ಲಿ ಇನ್ನಷ್ಟು ತಿಳಿಸುವೆ ಇನ್ನಷ್ಟು ತಿಳಿಸುವೆ. ಹೌದಾ? ಇಷ್ಟು ಬರೆದು ಎಂಡಿಗೆ ಏನು ಕೊಡಬೇಕು ಅಂತಂದರೆ, ಇಂತಿ ನಿನ್ನ ಪ್ರೀತಿಯ ಗೆಳೆಯ ಪ್ರೀತಿಯ ಗೆಳೆಯ Sujay Sujay L K Sujay L K. ಬೇಕಾದರೆ ಒಂದು ಸಹಿ ಮಾಡ್ಬೋದು ಇಲ್ಲಿ. ನಂತರ ಗೆ Tejasvi N C Tejasvi N C Mysuru. ಶಾರ್ಟ್ಕಟ್ನಾಗೂ ಬರಿಬೋದು. ಎರಡು ನೂರ ನಲವತ್ತೆರಡು ಅಥವಾ ನಾಲ್ಕುನೂರ ಇಪ್ಪತ್ತ್ಮೂರು ಏನಿದೆ ನೋಡ್ಕೊಳ್ರಿ. ವಿಜಯನಗರ ಬಡಾವಣೆ ವಿಜಯನಗರ ಬಡಾವಣೆ ಮೈಸೂರು. ಇಷ್ಟು ಬರೆದ್ರೆ ನಿಮ್ಮದು ಲೆಟ್ರ್ ಮುಗೀತು. ಇಲ್ಲಿ ಹಂತಗಳನ್ನು ಇನ್ನೊಂದು ಬಾರಿ ನೋಡ್ಕೊಳ್ರಿ. ಇಂದ ವಿಷಯದ ವಿವರಣೆ, ಪ್ರೀತಿಯ ಗೆಳೆಯನಾದ ತೇಜಸ್ವಿಗೆ ನಿನ್ನ ಗೆಳೆಯನಾದ ಸುಜಯ್ನ ವಂದನೆಗಳು. ನಾನು ಇಲ್ಲಿ ಕ್ಷೇಮ, ನೀನು ಕ್ಷೇಮವೆಂದು ಭಾವಿಸಿರುವೆ. ನಾವು ನಮ್ಮ ಶಾಲೆಯಿಂದ ಶೈಕ್ಷಣಿಕ ಪ್ರವಾಸವೆಂದು ಹಂಪಿಗೆ ಹೋಗಿದ್ದೆವು. ಹಂಪಿಯ ವಿಜಯನಗರ ಸಾಮ್ರಾಜ್ಯದ ರಾಜನ ರಾಜಧಾನಿಯಾಗಿದೆ. ಇದು ಶಿಲ್ಪಕಲಾ ವೈಭವದಿಂದ ಶೋಭಿಸುತ್ತಿದೆ. ದೇಶ ವಿದೇಶಗಳಿಂದ ಪ್ರವಾಸಿಗರನ್ನು ತನ್ನತ್ತ ಸೆಳೆಯುತ್ತಿವೆ. ಅಲ್ಲಿನ ವಿರೂಪಾಕ್ಷ ದೇವಾಲಯ ಕಣ್ಮನ ಸೆಳೆಯುತ್ತದೆ. ಹಾಗೆಯೇ ಹಜಾರರಾಮ ದೇಗುಲ, ಸಾಸಿವೆ ಕಾಳು ಗಣಪ, ಉಗ್ರ ನರಸಿಂಹ ಮೂರ್ತಿಗಳನ್ನು ಕಾಣಬಹುದು. ಕಲ್ಲಿನಿಂದ ಮಾಡಿದ ರಥದ ಗಾಲಿಗಳು ಚಲಿಸುತ್ತವೆ. ಕಲ್ಲಿನಲ್ಲಿ ಸರಿಗಮ ಪದನಿ ಸಂಗೀತ. ಒಟ್ಟಾರೆಯಾಗಿ ಹಂಪೆಯ ನೋಟ ನನ್ನ ಕಣ್ಣಲ್ಲಿ ಹಾಗೆಯೇ ಉಳಿದುಕೊಂಡಿದೆ. ಮುಂದಿನ ಪತ್ರದಲ್ಲಿ ಇನ್ನಷ್ಟು ತಿಳಿಸುವೆ ಅಂತ. ಇಂತಿ ನಿನ್ನ ಪ್ರೀತಿಯ ಗೆಳೆಯ ಸುಜಯ್ ಎಲ್ ಕೆ, ಗೆ ತೇಜಸ್ವಿ ಎನ್ ಸಿ, ಮೈಸೂರು, ಸಂಖ್ಯೆ ಎರಡುನೂರ ನಲವತ್ತೆರಡು, ವಿಜಯನಗರ ಬಡಾವಣೆ, ಮೈಸೂರು. ಇಷ್ಟು ನೀವು ಬರೆದ್ರಿ ಅಂದರೆ ನಿಮಗೆ ಪೂರ್ತಿಯಾದಂಥ ಅಂಕಗಳು ನಿಮಗೆ ಡೆಫಿನೆಟ್ ಆಗಿ ಸಿಗುತ್ತವೆ. ಇಲ್ಲಿ ನೀವು ಕಾಮ, ಫುಲ್ ಪಾಯಿಂಟ್, ಒತ್ತಾಕ್ಷರ, ದೀರ್ಘ, ಹಂತಗಳನ್ನು ಮರೆಯುವುದನ್ನು ಮಾತ್ರ ಮರೆಯಬಾರದು. ಯಾಕಂದರೆ ಇದು ಕನ್ನಡ ಭಾಷೆ ವಿಷಯ ಆಗಿರೋದ್ರಿಂದ ಇಲ್ಲಿ ಒತ್ತಾಕ್ಷರ, ದೀರ್ಘ ಇವುಗಳಿಗೆಲ್ಲ ಬಹಳಷ್ಟು ಮಹತ್ವ ಕೊಡುತ್ತೆ. ಕೋರ್ ಸಬ್ಜೆಕ್ಟ್ ಸಮಾಜ ವಿಜ್ಞಾನ ಗಣಿತದಲ್ಲಿ ಇಲ್ಲಿ ಅಲ್ಲಿ ಒತ್ತಾಕ್ಷರ ದೀರ್ಘಗಳಿಗೆ ಯಾವುದೇ ಮಹತ್ವವಿಲ್ಲ. ಆದರೂ ಸಹ ಅಲ್ಲಿ ನಾವು ಸರಿಯಾಗಿ ಬರೀಲೇಬೇಕಾಗುತ್ತೆ. ವಿಷಯ ಭಾಷಾ ವಿಷಯ ಆಗಿರೋದ್ರಿಂದ ಇಲ್ಲಿ ನಾವು ಈ ಎಲ್ಲ ಅಂಶಗಳ ಬಗ್ಗೆ ಹೆಚ್ಚು ಗಮನ ಕೊಟ್ಟು ಲೆಟ್ರನ್ನು ಬರೀಬೇಕಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ಪ್ರಬಂಧಗಳ ಬಗ್ಗೆ ಚರ್ಚೆ ಮಾಡೋಣ, ಎಸ್ಸೆಗಳ ಬಗ್ಗೆ ಚರ್ಚೆ ಮಾಡೋಣ, ಒಗಟುಗಳ ಬಗ್ಗೆ ಚರ್ಚೆ ಮಾಡೋಣ. ಹ್ಞೂ ಓಕೆ, ಬಾಯ್.